ಹಾಯ್, ನಾನು ದಿಯಾ. ನನ್ನ ಬರ್ಡೇ ವಿಶ್ ಮಾಡಿದ್ದಕ್ಕೆ thank you, love you.
Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಈ ವ್ಲಾಗ್ ಬಂದುಬಿಟ್ಟು ನನ್ನ ಮಗಳು ಬರ್ಡೇ, ದಿಯಾನ್ ಬರ್ಡೇ, ದಿಯಾನ್ birthday ವ್ಲಾಗ್ ಆಗಿರುತ್ತೆ. ಇದರಲ್ಲಿ ಇವಳು ಅವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವಳ ಬರ್ಡೇ ಅವತ್ತು ಸ್ಕೂಲ್ಗೆ ಕಳಿಸಿದ್ದೆ ನಾನು. ಸ್ಕೂಲ್ಗೆ ಕಳಿಸುವಾಗ ಕೇಕನ್ನು ಕೊಟ್ಟು ಕಳಿಸಿದ್ದೆ. ಅಂದರೆ ನಮ್ಮ ಅತ್ತಿಗೆ ಆಲ್ರೆಡಿ ಆರ್ಡ್ರ್ ಹಾಕಿದ್ರು, ಇಲ್ಲಿ ಹೇಳಿದರು ಬೇಕ್ರಿಗೆ, ಅದು ಅವ್ರು ರೆಡಿ ಇಟ್ಟಿದ್ದರು. ಎರಡು ಕೇಕು ಎಲ್ ಕೆ ಜಿಗೆ ಮತ್ತು ಯು ಕೆ ಜಿಗೆ ಅಂತ ಕೊಟ್ಟು ಕಳಿಸಿದ್ದೆ. ಅವರು ಅಲ್ಲಿ ಕಟ್ ಮಾಡಿ ಫೋಟೋಸನ್ನು ನಮಗೆ ಕಳಿಸಿದ್ರು, ಗ್ರೂಪಲ್ಲಿ ಕಳಿಸಿದ್ರು. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇವಳ ಬರ್ಡೇಗೋಸ್ಕರ ಸ್ವಲ್ಪ ಚಿಕ್ಕದಾಗಿ ಪಾರ್ಟಿ ಮಾಡೋಣ, ಪ್ಲ್ಯಾನ್ ಇರೋದು ಬೇರೆ ಥರ ಇತ್ತು, ಬಟ್ ಪ್ಲ್ಯಾನ್ ಲಾಸ್ಟಲ್ಲಿ ಫ್ಲಾಪ್ ಆಯಿತು. ಆಮೇಲೆ ಏನು ಮಾಡೋಣ, ಓಕೆ ಅವಳ ಖುಷಿಗೋಸ್ಕರನಾದರೂ ಮಾಡೋಣ ಅಂತ ಬಿಟ್ಟು ಅಂಗಡಿಲೇ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೆ. ಮೇನ್ ರೀಸನ್ ಫ್ಲಾಪ್ ಆಗೋಕ್ಕಿರೋ ಕಾರಣ ಬಂದುಬಿಟ್ಟು ಒಂದು ಫಸ್ಟ್ ಒನ್ನು ನಮ್ಮ ಮನೆಯವರು ಬರ್ತೀನಿ ಅಂತ ಹೇಳಿದ್ರು, ನನ್ನ ಹಸ್ಬೆಂಡು. ಅವ್ಳ ಬರ್ಡೇಗೆ ಬರ್ತೀನಿ ಅಂತ ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಬ್ಯಾಕಿಂದನೂ ಅದನ್ನೇ ಹೇಳ್ತಾ ಬರ್ತಾಯಿದ್ರು, ನಾನು ಬರ್ತೀನಿ ಊರಿಗೆ ಅವಳ ಬರ್ಡೇ ಟೈಮ್ಗೆ ಅಂತ. ನೆಕ್ಸ್ಟು ನಮ್ಮ ಮಾವ, ನಮ್ಮ ಮಾವನೂ ಹಾಗೆ ಕರೆಕ್ಟ್ ಟೈಮ್ಗೆ ಕೆಲ್ಸಕ್ಕೆ ಹೋದರು, ಅವರೂ ಬರಲಿಲ್ಲ. ಅವತ್ತೂ ಅವ್ರು ಬರ್ತೀನಿ ಅಂತಲೇ ಹೇಳಿದರು. ನಾನು ನಾನು ಅಂದ್ಕೊಂಡಿರೋದಷ್ಟೇ, ಅವ್ರು ಬಂದರೆ ಅವರೇ ನಿಭಾಯಿಸ್ತಾರಲ್ಲ, ಇವಾಗೆಲ್ಲ ನಂದಷ್ಟು ಜಾಸ್ತಿ ಪ್ರೆಸರ್ ಆಗೋಲ್ಲ, ಜಾಸ್ತಿ ಇದಾಗಿರಲ್ಲ, ಅವ್ರನ್ನೇ ನಿಭಾಯಿಸ್ತಾರೆ. ಓಡಾಡೋದೆಲ್ಲ ಎಲ್ಲದಕ್ಕೂ ರೆಡಿ ಮಾಡ್ಕೊಂಡು ನಾನೇ ಓಡಾಡೋಕ್ಕಾಗಲ್ಲ, ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರು ಬರ್ತಾರಲ್ಲ, ಅವ್ರು ಇರ್ತಾರೆ, ಅವ್ರು ನಿಭಾಯಿಸ್ಕೊತಾರೆ, ಮಾಡು ಮಾಡೋಣ, ಫೈವ್ ಇಯರ್ಸ್ ಬರ್ಡೇ ಅಲ್ಲ ಹಂಗೆ ಅಂದ್ಕೊ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಇಬ್ಬರೂ ಕೈ ಕೊಟ್ಟರು, ಆಯಿತಾ, ಇಬ್ಬರೂ ಬರಲಿಲ್ಲ. ನಂಗೆ ತುಂಬಾ ಬೇಜಾರಿದೆ ಈ ವಿಷಯಕ್ಕೆ ಮಾತ್ರ. ಆಮೇಲೆ ಏನು ಅಂದ್ಕೊಂಡೆ, ಸರಿ ಬಿಡು, ಆದರೆ ಬಟ್ ಫೈನಲಲ್ಲಿ ಏನಂತ ಹೇಳಿದ್ರೆ ಅವಳ ಖುಷಿ ಇಂಪಾರ್ಟೆಂಟ್. ಅವಳಿಗೆ ಇವಾಗ ನಾವೀಗ ಏನೋ ಮಾಡ್ತೀವಿ, ಈಗ ಸ್ಯಾಟರ್ಡೆ ಆದರೂ ನಾವೇನೋ ವೆಜ್ ಮಾಡ್ತೀವೋ ನಾನ್ ವೆಜ್ ಮಾಡ್ತೀವೋ ಏನೋ ಅವಳಿಗೇನು ಮ್ಯಾಟ್ರ್ ಆಗೋಲ್ಲ. ಅವಳು ಅದಕ್ಕೆಲ್ಲ ಜಾಸ್ತಿ ಇಂಟ್ರೆಸ್ಟೇ ಕೊಡೋಲ್ಲ, ಯಾವುದನ್ನಾದರೂ ತಿಂತಾಳೆ ಅವಳು, ಆಯಿತಾ. ಅದೇ ಬೇಕು ಇದೇ ಬೇಕು ಅನ್ನೋದೆಲ್ಲ ಅವಳ್ದು ಇದಿಲ್ಲ. ಅವಳಿಗೇನು ಅಂದರೆ ಈ ಥರ ಕೇಕು, ಡೆಕೋರೇಷನ್ನು, ಡ್ರೆಸ್ಸು, ಮೇಕಪ್ಪು, ಸ್ವಲ್ಪ ಜನ ಬರೋದು ಅದೆಲ್ಲ ಅವಳಿಗೆ ಇಷ್ಟ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಸರಿ ಅವಳನ್ನು ಖುಷಿ ಪಡೋಣ, ಖುಷಿ ಪಡಿಸೋಣ. ಅವಳು ಆಲ್ರೆಡಿ ಸ್ಕೂಲ್ಗೆ ಹೋಗ್ಬಿಟ್ಟು ಎರಡು ಕೇಕ್ ಕಟ್ ಮಾಡಿ ಬಂದಿದ್ಲಲ್ಲ, ಅವಳು ಅವ್ಳ ಫ್ರೆಂಡ್ಸ್ ಜೊತೆಗೆಲ್ಲ ಇದ್ದು ಮಮ್ಮಿ ಹಾಗಾಯ್ತು ಮಮ್ಮಿ, ಹಿಂಗಾಯ್ತು ಮಮ್ಮಿ, ಎಲ್ಲರೂ ವಿಶ್ ಮಾಡಿದ್ರು ಮಮ್ಮಿ ಅಂತೆಲ್ಲ ಬಂದು ಹೇಳ್ತಾ ಇದ್ಲು. ಅವಾಗೆಲ್ಲ ಖುಷಿ ಆಗೋದು. ಅದಕ್ಕೋಸ್ಕರ ಅವಳದ್ದು ಏನೇನು ಖುಷಿ ಇದೆಯೋ ಅದನ್ನಾದರೂ ಕರೆಕ್ಟಾಗಿ ಕ್ಲಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡಿಕೊಂಡೆ, ಎಲ್ಲ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ಎಲ್ಲ ಸೇರಿಬಿಟ್ಟು ಕೇಕ್ ಮಾಡೋಣ ಅಂತ, ಕೇಕ್ ಕಟಿಂಗ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆನೇ ಕೇಕ್ ತಂದಿದ್ದರು. ಅವ್ರು ಆಲ್ರೆಡಿ ಅವರೇ ಆರ್ಡ್ರ್ ಮಾಡಿ ಅವರೇ ಹೇಳಿ ಇಲ್ಲಿ ಬೇಕ್ರೀಲಿ ಅವರೇ ತರಿಸಿದ್ರು. ಅಂದರೆ ಅವಳು ಯಾವಾಗಲೂ ಹೇಳೋಳು, ಅತ್ತೆ ನನಗೆ ಡಾಲ್ ಕೇಕ್ ಬೇಕು, ನನ್ನ ಬರ್ಡೇಗೆ ಡಾಲ್ ಕೇಕ್ ಮಾಡಿಸಿ ಅಂತೆಲ್ಲ ಹೇಳ್ತಾ ಇದ್ಲಂತೆ ಅವ್ರ ಹತ್ರ. ಅವರೇ ಆರ್ಡ್ರ್ ಕೊಟ್ಟು ಅವರೇ ಅಮೌಂಟೆಲ್ಲ ಪೇ ಮಾಡಿ ಅವರೇ ತಂದಿದ್ದರು. ನನಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ. ನಾನು ಆಮೇಲೆ ಅಮೌಂಟ್ ಕೊಡೋಕ್ಕೋದ್ರೆ ಅವ್ರು ಇಸ್ಕೊಳ್ಳೇ ಇಲ್ಲ. ಆಮೇಲೆ ಓಕೆ ಚಿಕ್ಕದಾಗಿ ಮಾಡೋಣ ಅಂತ ನೋಡಿ ಇಷ್ಟು ಡೆಕೋರೇಷನ್ ಮಾಡಿದ್ವಿ. ಮಾಡಿಬಿಟ್ಟು ನಾನು, ನಮ್ಮ ಅತ್ತಿಗೆ, ಆಮೇಲೆ ನಮ್ಮ ಇನ್ನೊಂದು ಅಕ್ಕ ಇರಲಿಲ್ಲ, ಅಕ್ಕನ ಅಕ್ಕ ಮತ್ತು ಅಕ್ಕನ ಮಕ್ಕಳೆಲ್ಲರೂ ಧರ್ಮಸ್ಥಳ ಹೋಗಿದ್ರು. ಒಂದು ಅಕ್ಕ ಇದ್ದರು, ಅವ್ರು ಶಾಪಲ್ಲಿದ್ದರು, ಅವ್ರು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಕ್ಳನ್ನ ಕಳಿಸಿದ್ರು. ಇಷ್ಟು ಜನ. ಆಮೇಲೆ ಅಮ್ಮ ಬಂದಿದ್ದರು ಲಾಸ್ಟಲ್ಲಿ, ಅಮ್ಮನೂ ಬಂದರು. ಅಂದರೆ ಅಮ್ಮಂಗೂ ಹುಷಾರಿರಲಿಲ್ಲ, ಜ್ವರ ಆಗಿತ್ತು, ಅಮ್ಮ ಬಂದರು. ಇಷ್ಟೇ ಜನ ಆಯಿತಾ. ನಾನು ಇದ್ರದ್ದು ಪ್ಲ್ಯಾನ್ ಇರಲಿಲ್ಲ ನನಗೆ ಆಯಿತಾ. ಇವ್ರು ಯಾರೂ ಬರದೇ ಇರೋದು ನೋಡಿಬಿಟ್ಟು ಓಕೆ ಇಷ್ಟಾದರೂ ಮಾಡೋಣ, ಇಷ್ಟು ಮಾಡಿಲ್ಲ ಅಂದರೆ ಏನು ಇದಿರುತ್ತಲ್ವ, ಅವಳಿಗಾದರೂ ಸ್ವಲ್ಪ ಖುಷಿ ಇರಬೇಕಲ್ವ ಅಂತ ಹೇಳ್ಬಿಟ್ಟು ಇಷ್ಟಾದರೂ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ವಿ. ಆಮೇಲೆ ಅತ್ತಿಗೆನೂ ಇದ್ದರು, ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಅವಳಿಗೆ ಖುಷಿ ಆಯಿತು. ಅವಳು ಫುಲ್ಲು ಖುಷಿ ಪಡ್ತಾಯಿದ್ಲು, ಇಷ್ಟ ಆಯಿತು ಅವಳಿಗೆ. ನೋಡಿ ಇಷ್ಟೇ ಜನ ಸಿಂಪಲಾಗಿ ಮಾಡಿದ್ವಿ. ಆಮೇಲೆ ಮನೇಲಿ ನನಗಂದರೆ ಜಾಸ್ತಿ ಇಷ್ಟ ಇರೋದು ನಮ್ಮ ಮನೆಯಲ್ಲೇ ಮಾಡಬೇಕು ಅಂತ. ಇಲ್ಲಿ ಮಾಡೋ ಪ್ಲ್ಯಾನ್ ಇರಲಿಲ್ಲ ಆಯಿತಾ, ಮನೆಯಲ್ಲೇ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಸ್ವಲ್ಪ ಜನ ಕರೆದು, ಅಂದರೆ ನಮ್ಮ ಅತ್ತಿಗೆ ಎಲ್ಲ ಕರೆದು ಮಾಡೋಣ ಹಂಗೆ ಪ್ಲ್ಯಾನ್ ಇತ್ತು. ಬಟ್ ಮನೇಲಿ ಯಾರೂ ಇಲ್ಲ ಆಯಿತಾ. ಇಲ್ಲಿಂದ ಇವಾಗ ಈಗ ಅತ್ತಿಗೆ ಇವರಾರು ಇದ್ದಾರೆ, ಇವ್ರು ಇಲ್ಲಿಂದ ಅಲ್ಲಿಗೆ ಬರೋಕೆ ಅವತ್ತು ಫುಲ್ ಮಳೆ ಇತ್ತು. ಬೆಳಗ್ಗೆ ಸ್ಕೂಲಿಗೆ ಬರುವಾಗಲೂ ಫುಲ್ ಮಳೆ, ಮಳೆಯಲ್ಲೇ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡು ಬಂದಿದ್ದಾಳೆ. ಮನೆ ಹತ್ರ ಬಂದರೆ ಯಾರೂ ಇಲ್ಲ, ಅದಕ್ಕೋಸ್ಕರ ಬೇಡ ಅಷ್ಟೆಲ್ಲ ಇದಂತ ಇಲ್ಲೇ ಚಿಕ್ಕದಾಗಿ ಕಟ್ ಮಾಡ್ಸೋಣ ಅಂತ ಮಾಡ್ತಾಯಿದ್ವಿ. ನೋಡಿ ಅವಳು ಖುಷಿ ನೋಡಿ ಹೆಂಗಿದೆ ಅಂತ. ಅವಳು ಕೇಕ್ ಕಟ್ ಮಾಡೋದ್ರ ಒಳಗಡೆನೆ ಕೇಕ್ ಸ್ವಲ್ಪ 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 ಎತ್ಕೊಂಡು ತಿಂತಾನೇ ಇದ್ಲು, ಚೆನ್ನಾಗಿತ್ತು. ಅವಳಿಗೆ ಗಿಫ್ಟ್ ಅಂತ ಹೇಳಿದ್ರೆ ನಾನೊಂದು ಬ್ಯಾಗ್ ತಂದಿದ್ದೆ, ಲಗೇಜ್ ಬ್ಯಾಗ್, ಟ್ರಾಲಿ ಬ್ಯಾಗು ಡಾಲ್ದು. ಅವಳಿಗೆ ಅದು ಇಷ್ಟ. ಅದೊಂದು ಅಂದರೆ ಸರ್ಪ್ರೈಸಾಗೆಲ್ಲ ಏನು ಕೊಟ್ಟಿಲ್ಲ, ಅವಳನ್ನೇ ಕರ್ಕೊಂಡು ಹೋಗ್ಬಿಟ್ಟು ತಂದಿರೋದು. ಅದೊಂದು ತಂದು ಕೊಟ್ಟಿದ್ದೀನಿ ಅಷ್ಟೇ. ಮತ್ತಿನ್ನೇನು, ಅತ್ತಿಗೆ ಒಂದು ಡ್ರೆಸ್ ತೆಗೆಸ್ಕೊಟ್ಟಿದ್ರು, ಕೇಕ್ ಅಮೌಂಟ್ ಅವರೇ ಕೊಟ್ಟರು, ಇದು ಅವ್ರ ಕಡೆದು. ಆಮೇಲೆ ಅಮ್ಮ ಸ್ವಲ್ಪ ಅಮೌಂಟ್ ಕೊಟ್ಟರು ಅಷ್ಟೇ. ಇಷ್ಟೆ. ಅವಳಿಗೆ ಅದು ಗಿಫ್ಟ್ ಓಪನ್ ಮಾಡೋದಂದ್ರಲ್ಲ ಅವಳಿಗೆ ತುಂಬ ಇಷ್ಟ. ನಾನು ಹಂಗೆಲ್ಲ ಅಂದ್ಕೊಂಡಿದ್ದೆ, ಪ್ಲ್ಯಾನ್ ಮಾಡೋಣ, ಸರ್ಪ್ರೈಸಾಗಿ ಸ್ವಲ್ಪ ಚಿಕ್ಕ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಗಿಫ್ಟ್ ಕೊಡೋಣ, ಎಲ್ಲ ಓಪನ್ ಮಾಡಲಿ, ಅದರದ್ದೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದೆ. ಬಟ್ ಯಾವುದೂ ಆಗಲಿಲ್ಲ, ಎಲ್ಲ ಫ್ಲಾಪ್ ಆಯಿತಾ. ಬಟ್ it's okay, ಇರೋದ್ರಲ್ಲೇ ಖುಷಿ ಪಡಬೇಕು, ಏನಾಗಿದೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಬೇಕು ಅಂತ ಮುಂದೆ ಹೋಗೋಣ. ನೆಕ್ಸ್ಟ್ ಇನ್ನೂ ದಿನ ಇದೆಯಲ್ಲ, ನೆಕ್ಸ್ಟ್ ಏನಾದರೂ ಸೆಲೆಬ್ರೇಷನ್ ಎಲ್ಲ ಇದ್ದಾಗ ಅವಾಗ ಇನ್ನೂ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡು ಇರೋದ್ರಲ್ಲೇ ಖುಷಿ ಪಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಮತ್ತು ನಮ್ಮ ಅಕ್ಕನ ಮಕ್ಕಳೆಲ್ಲ ಇದ್ರಲ್ಲ, ಸಂಜು, ಶ್ರೇಯು, ಚಿನ್ಮಯ್, ಜಾನು, ಇಷ್ಟು ಜನ ಮಕ್ಕಳಿದ್ದರು. ನಾನು, ಅತ್ತಿಗೆ, ಆಮೇಲೆ ಅಮ್ಮ. ಇಷ್ಟಾಗಿ ಕೇಕ್ ಕಟಿಂಗೆಲ್ಲ ಆಯಿತು. ಅವ್ರಿಗೆ ಬಿಟ್ಬಿಟ್ಟೆ ನಾನು ಕೇಕ್ ಕಟಿಂಗ್ ಮಾಡ್ಕೊಳ್ಳಿ ಅಂತ. ಕೇಕ್ ಕಟಿಂಗೆಲ್ಲ ಆಯಿತು, ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಆಮೇಲೆ ನಾವು ಅವತ್ತೇ ನೈಟು ಮನೆಗೂ ಬರಬೇಕಿತ್ತಲ್ಲ, ಲೇಟಾಗಿತ್ತು. ಇಲ್ಲಿ ಅಮ್ಮ ಮಾತ್ರ ಇದ್ದರು, ನಮ್ಮ ಅತ್ತೆ ಮಾತ್ರ ಇದ್ದರು. ಮತ್ತು ಮನೆಗೆ ಬರಬೇಕು ಅಂತ ಬೇಗನೆ, ಅಂದರೆ ನಾಲ್ಕು ಗಂಟೆ ಒಳಗಡೆನೇ ಕಟ್ ಮಾಡಿ ಎಲ್ಲ ಮುಗಿಸ್ಬಿಟ್ಟಿದ್ವಿ. ಆಮೇಲೆ ಹೇಳೋಕ್ಕೋದ್ರೆ ನಮ್ಮ ಹಸ್ಬೆಂಡ್ ಬಂದರು, ನಾಲ್ಕೂವರೆ ಆಗಿತ್ತು ಅವ್ರು ಬರುವಾಗ, ನಾಲ್ಕೂವರೆ ಆಗಿತ್ತು. ನಾವು ಕೇಕ್ ಕಟ್ಟಿಂಗ್ ಮಾಡ್ತೀವಿ ಅಂತಲೂ ಅವ್ರ ಹತ್ರ ಹೇಳಲಿಲ್ಲ. ಅಂದರೆ ಅವ್ರು ಏನು ಅಂದ್ಕೊಂಡ್ರು, ನೈಟು ಬಂದ ಮೇಲೆ ಏನಾದರೂ ಮಾಡಿ ಸರ್ಪ್ರೈಸಾಗಿ ಕೊಟ್ಟು ಮನೇಲಿ ಮಾಡೋಣ, ಇಲ್ಲ ಸಂಡೇ ಮಾಡೋಣ ಹಂಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ರಂತೆ. ಅವ್ರಿಗೇನಾಗಿತ್ತು ಅಂತ ಹೇಳಿದ್ರೆ ಬರುವಾಗಲೇ ಲೇಟಾಗಿತ್ತು ನೈಟು.
ಅಲ್ಲಿಂದ ಹೊರಡುವಾಗಲೇ ಲೇಟ್ ಆಗಿತ್ತಂತೆ. ಆಮೇಲೆ ಶಿವಮೊಗ್ಗ ಹತ್ರ ಬಂದಾಗ ಬಸ್ ಹಾಳಾಯ್ತಂತೆ. ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಬಸ್ ಹಿಡ್ಕೊಂಡು ಬರೋವರೆಗೂ, ಇಲ್ಲಿ ಬರೋವರೆಗೂ ಲೇಟು. ಅವ್ರು ಫುಲ್ ಟಯರ್ಡಾಗಿ ವಾಮಿಟಿಂಗ್ ಎಲ್ಲ ಮಾಡ್ಕೊತಾ ಬಂದಿದ್ದರು. ಆಮೇಲೆ ಇಲ್ಲಿ ಅವರು ಆಲ್ರೆಡಿ ಅವ್ರು ಬರೋದ್ರೊಳಗಡೆನೆ ನಮ್ಮ ಕೇಕ್ ಕಟಿಂಗ್ ಎಲ್ಲ ಆಗಿ ಸೆಲೆಬ್ರೇಷನ್ ಎಲ್ಲ ಆಗಿ ನಾನು ಇನ್ನೇನು ಮನೆಗೆ ಹೋಗಬೇಕು ಆ ಥರ ಟೈಮ, ಇನ್ನೇನು ಹೋಗೋಣ ಹಂಗಿರುವಾಗ ಅವ್ರು ಬಂದರು. ಆಮೇಲೆ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಅವರು ಬರೋದೇನಾದರೂ ನಂಗೆ ಮೊದಲೇ ಗೊತ್ತಿದ್ದರೆ ಏನಾದರೂ ಹಿಂಗೆ ಲೇಟಾಗಿ ಮಾಡೋದು ಅಥವಾ ನೆಕ್ಸ್ಟ್ ಡೇ ಮಾಡೋದು ಹಾಗೇನಾದರೂ ಮಾಡ್ಬೋದಿತ್ತು. ಬಟ್ ಬಂದರು, it's okay ಅಂತ ಹೇಳ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಹೊತ್ತು ಇಲ್ಲೇ ಶಾಪಲ್ಲೇ ಇದ್ದು ಆಮೇಲೆ ನಾವು ಹಂಗೆ ಮನೆಗೆ ಹೋದ್ವಿ. ಚೆನ್ನಾಗಿತ್ತು ಅವತ್ತು. ನೋಡಿ ಯಾವ ಥರ ಖುಷಿ ಪಡ್ತಿದ್ಲು ಅವಳು. ಖುಷಿ ಆ ಚಿಕ್ಕ ಚಿಕ್ಕ ಅವಳ ಖುಷಿನೇ ನಂಗೆ ಒಂಥರ ಸ್ಪೆಷಲ್. ನಾನು ಅದಕ್ಕೆ ಅವಳಿಗೆ ಮಾತ್ರ ಯಾವುದೇ ವಿಷಯದಲ್ಲಾಗಲಿ ಏನೇ ಆಗಲಿ ಕಡಿಮೆನೇ ಮಾಡಲ್ಲ. ಯಾಕಂದರೆ ಅವಳ ಖುಷಿ ತುಂಬ ಇಂಪಾರ್ಟೆಂಟ್ ಆಯಿತಾ. ನನ್ನ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆದಾಗ ಅವಳು ಚಿಕ್ಕ ಬಾಲಿ ಆಯಿತಾ, ಅವಳನ್ನ ನನಗೆ ಗೊತ್ತಿದೆ ಈ ವಿಡಿಯೋ ನೋಡುವಾಗ ನನ್ನ ಫ್ರೆಂಡ್ ಒಬ್ಬರಿದ್ದಾರೆ, ಅವನು ಇವಾಗ ಆಕ್ಸಿಡೆಂಟ್ ಆದಾಗ ಆ್ಯಂಬುಲೆನ್ಸಲ್ಲಿ ಕರ್ಕೊಬಂದಿದ್ದೀವಿ ನಾವು ನನ್ನ ಹಸ್ಬೆಂಡನ್ನು. ಕರ್ಕೊಬರುವಾಗ ಅವನು ಎತ್ಕೊಂಡು, ಅಂದರೆ ಸ್ವಲ್ಪ ನನಗೂ ಮೊದಲೇ ಸಿಸೇರಿಯನ್ ಆಗಿರೋದ್ರಿಂದ ನಂಗೆ ಜಾಸ್ತಿ ಟೈಮ್ ಕೂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಇರಲಿಲ್ಲ, ಮಲ್ಗೋಕೆ ಜಾಗ ಇರಲಿಲ್ಲ. ಅವ್ಳಿಗೆ ಮಲ್ಸಿಟ್ಟಿದ್ದೀವ, ಒಂಚೂರು ಅಲ್ಲಾಡೋ ಥರ ಇರಲಿಲ್ಲ ಕಾಲು, ಏನು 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 ಸ್ ಮಾಡಿರೋದಲ್ಲ. ಅಲ್ಲಿಂದ ಮಂಗಳೂರು ಹಾಸ್ಪಿಟ್ಲಿಗೆ ಕರ್ಕೊಬರ್ತಾಯಿದ್ವಿ. ಆ ಟೈಮಲ್ಲಿ ಅಷ್ಟು ಚಿಕ್ಕ ಪಾಪುನ ಅರ್ಧ ದಾರೀಲಿ ಅವ್ನು ಇಟ್ಕೊಳ್ಳೋ ಅವನ್ನ ಎತ್ಕೊಳ್ಳೋದು, ಅರ್ಧ ದಾರೀಲಿ ನಾನು ಎತ್ಕೊಳ್ಳೋದು, ಆ ಥರ ಮಾಡಿದ್ದೀವಿ. ಅವ್ನು ಇವಾಗಲೂ ಹೇಳ್ತಾನೆ, ನನ್ನ ಮಗಳನ್ನ ಬಿಟ್ಟರೆ ನಾನು ಚಿಕ್ಕ ಮಕ್ಕಳನ್ನಂತ ಎತ್ಕೊಂಡಿರೋದು ನಿನ್ನ ಮಗಳನ್ನೇ ಅಂತ ಹೇಳ್ತಾನೆ. ಅದೇ ಒಂದು ಅಂಥ ಅಂಥ ಕಷ್ಟದ ಟೈಮಲ್ಲೆಲ್ಲ ನಾನು ಅವಳನ್ನು ಅಷ್ಟು ರೀತೀಲಿ, ಅವಳು ನನ್ನ ಪ್ರತಿ ಕಷ್ಟದಲ್ಲೂ ನನ್ನ ನೋವು ಅಂತ ಇದ್ದಾಗೆಲ್ಲ ಅವಳು ನನ್ನ ಜೊತೆಗೆ ನಿಂತಾ ಇರ್ತಾಳೆ ಯಾವಾಗಲೂ. ಒಂದು ಬೈತಾಳೆ ನನಗೆ, ಏನಾದ್ರು ಅಳೋಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ರೆ ಬೈತಾಳೆ, ಏ ಸುಮ್ಮನೆ ಇರು, ಏನಾಯ್ತು ನಿನಗೆ, ಅಳೋದೇನಾಯ್ತು ನಿನಗೆ, ನಾ ಏನು ಬೇಡ, ನನಗೇನು ಬೇಡ ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಚಿಕ್ಕ ಚಿಕ್ಕ ಖುಷಿನೂ ಬಿಡಬಾರ್ದು ಅಂತ ಇರೋದ್ರಲ್ಲೇ ಚೆನ್ನಾಗಿ ನೋಡ್ಕೊಳ್ಳೋಣ, ಖುಷಿಯಾಗಿ ಇಟ್ಕೊಳ್ಳೋಣ ಅವಳನ್ನ ಅಂತ ನನ್ನ ಮನ್ಸಲ್ಲಿ ಅನಿಸುತ್ತೆ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗು. ನಮ್ಮ ಅಮ್ಮನ ನೋಡಿ, ನಮ್ಮ ಅಮ್ಮನ ನಾನು ನೋಡ್ದೇ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಹತ್ತತ್ರ ಆಗಿತ್ತು ಅನಿಸುತ್ತೆ. ನಾನು ಅಮ್ಮನ ಮನೆಗೆ ಹೋಗ್ದೇ ತುಂಬ ಟೈಮ್ ಆಯಿತು. ಅವ್ರಿಗೆ ಮೊದಲೇ ಜ್ವರ ಇತ್ತು ಅವತ್ತು, ಆದರೂ ಬಂದಿದ್ದರು ಪಾಪ. ಅತ್ತಿಗೆ, ಮಕ್ಕಳು, ಅಮ್ಮ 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 ಇಷ್ಟು ಜನ ಆಟೋ ಮಾಡ್ಕೊಂಡು ಬಂದಿದ್ದರು. ಓಕೆ, ಇದಾಗಿತ್ತು ನನ್ನ ಮಗಳ ಬರ್ತ್ಡೇ ವ್ಲಾಗ್ ಆಗಿತ್ತು. ನಾ ಯಾರ್ಯಾರು ವಿಶ್ ಮಾಡಿದ್ದೀರಾ ಎಲ್ರಿಗೂ thank you so much. Next ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ ಆಯಿತಾ. ನೆಕ್ಸ್ಟು ಬೇರೆ ಬೇರೆ ಡಿಫ್ರೆಂಟಾಗೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನು ಬ್ಯಾಕ್ ಟು ಬ್ಯಾಕ್ ವಿಡಿಯೋಸ್ ಹಾಕ್ತೀನಿ ಕೂಡ. ಇಷ್ಟೇ ಅವಳದು ಬರ್ಡೇ ಆ್ಯಂಡ್ ಸ್ವಲ್ಪ ನೆಕ್ಸ್ಟ್ ವಿಡಿಯೋ ಬರುತ್ತೆ ಫೋಟೋಶೂಟ್ ವಿಡಿಯೋ. ಅವಳಿಗೆ ಸ್ವಲ್ಪ ಫೋಟೋಶೂಟೆಲ್ಲ ಮಾಡಿದ್ದೀನಿ ನಾನೇ, ನಾವೇ ಹೋಗಿಬಿಟ್ಟು, ನಾನು ಅತ್ತಿಗೆ ಹೋಗ್ಬಿಟ್ಟು ಸ್ವಲ್ಪ ಫೋಟೋಶೂಟೆಲ್ಲ ಮಾಡ್ಕೊಂಡಿದ್ದೀವಿ. ಇಲ್ಲೇ ನಿಯರ್ ಚೆನ್ನಾಗಿರೋ ಪ್ಲೇಸ್ಗೆ ಹೋಗ್ಬಿಟ್ಟು ಮಾಡ್ಕೊಂಡಿದ್ದೀವಿ, ಅದರದ್ದೆಲ್ಲ ಹಾಕ್ತೀನಿ. ಓಕೆ, ಅಲ್ಲಿವರೆಗೂ ಮತ್ತೆ ವಿಡಿಯೋ ಸಿಗ್ತೀನಿ. ಬಾಯ್.